ಪತ್ರಿಕೋದ್ಯಮ ಜನಸಾಮಾನ್ಯರ ಪರವಾದ ಧ್ವನಿಯಾಗಬೇಕು: ಪತ್ರಕರ್ತ ಎಸ್ಎಂ ಪಾಟೀಲ್. ಸುವರ್ಣಗಿರಿ ಪತ್ರಿಕೆಗೆ ಮಾಧ್ಯಮ ಅಕಾಡೆಮಿಯ ಆಂದೋಲನಾ ಪ್ರಶಸ್ತಿ. ಗಂಗಾವತಿ. ಪತ್ರಿಕೋದ್ಯಮ ಜನರ ಪರವಾದ ಮತ್ತು ಸಂವಿಧಾನ ಪ್ರಜಾಪ್ರಭುತ್ವದ ಪರವಾದ ಧ್ವನಿಯಾಗಿರಬೇಕು. ಅಂದಾಗ ಮಾತ್ರ ಜನರಿಗೆ ಸಾಮಾಜಿಕ ನ್ಯಾಯ ಸಿಗಲು ಸಾಧ್ಯ ಎಂದು ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಆಂದೋಲನ ಪ್ರಶಸ್ತಿಗೆ ಆಯ್ಕೆಯಾದ ಸುವರ್ಣಗಿರಿ ಕನ್ನಡ ದಿನಪತ್ರಿಕೆಯ ಸಂಪಾದಕ ಎಸ್ಎಂ ಪಟೇಲ್ ಅವರು ಹೇಳಿದರು. ಅವರು ನಗರದ ಪರಶುರಾಮ್ ಕರೋಕೆ ಸ್ಟುಡಿಯೋದಲ್ಲಿ ಸಂಗೀತ ಸ್ವರಾಂಜಲಿ ಕಲಾ ತಂಡದ ವತಿಯಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಸುವರ್ಣಗಿರಿ ದಿನಪತ್ರಿಕೆ ಕಳೆದ ನಲವತ್ತೆಂಟು ವರ್ಷಗಳಿಂದ ಗಂಗಾವತಿ, ಕನಕಗಿರಿ, ಕೊಪ್ಪಳ ಜಿಲ್ಲೆಯ ಧ್ವನಿಯಾಗಿ ಜನಸಾಮಾನ್ಯರ ಪರವಾಗಿ ಕೆಲಸ ಮಾಡುತ್ತಿದೆ. ಕಷ್ಟ ನಷ್ಟಗಳ ಮಧ್ಯೆ ದಿವಂಗತ ಶೇಖ್ ದೌಲತ್ ಸಾಹೇಬರು ಈ ಪತ್ರಿಕೆಯನ್ನ ಆರಂಭಿಸಿ ನಡೆಸಿದ್ದರು. ಅವರ ನಂತರ ಈ ಪತ್ರಿಕೆಯನ್ನ ನಾವು ನಡೆಸುತ್ತಿದ್ದೇನೆ. ನಾನು ಇವತ್ತು ಜನಸಾಮಾನ್ಯರ ಸಮಸ್ಯೆಗಳಿಗೆ ಪತ್ರಿಕೆ ಸ್ಪಂದಿಸುತ್ತಿದ್ದು, ಜೊತೆಗೆ ಇವತ್ತು ಕರ್ನಾಟಕ ಸರ್ಕಾರ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪತ್ರಿಕೆಯನ್ನ ಗುರುತಿಸಿ ಆಂದೋಲನ ದತ್ತಿ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದು ಬಹಳ ಸಂತೋಷ. ಇನ್ನಷ್ಟು ಪತ್ರಿಕೆಯ ಜವಾಬ್ದಾರಿ ಹೆಚ್ಚಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ರಂಗಭೂಮಿ ಕಲಾವಿದ ಅಮರೇಶಪ್ಪ ಇಂಗಳಗಿ, ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಸದಸ್ಯರು ಹಿರಿಯ ಪತ್ರಕರ್ತ ಕೆ ನಿಂಗಜ್ಜ, ಸಂಗೀತ ಸ್ವರಾಂಜಲಿಯ ಹವ್ಯಾಸಿ ಕಲಾ ತಂಡದ ಹನುಮಂತಪ್ಪ ಹುಲಿಹೈದರ್, ಪರಶುರಾಮ್ ದೇವರಮನಿ, ಯಲ್ಲಪ್ಪ ಪೋಳ್ಕಾಲ್, ತಿಪ್ಪೇಸ್ವಾಮಿ, ವೆಂಕಟೇಶ್ ಡೋಳು, ಕಾಜಾ ಸಾಬ್ ಮುಳ್ಳೂರ್, ರಮೇಶ್ ಶೈಲಿ, ಕೃಷ್ಣವೇಣಿ ಕಬ್ಬೀರ್, ಗಿರಿಜಮ್ಮ, ಆನಂದ್ ಪೇಂಟರ್ ಹಾಗೂ ಉಪಸ್ಥಿತರಿದ್ದರು.
ಇವತ್ತು ನಮಗೆಲ್ಲ ಭಾಳ ಸಂತೋಷದ ದಿನವಾಗಿದೆ. ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರತಿ ವರ್ಷ ಸಾಧನೆ ಮಾಡಿರ್ತಕ್ಕಂಥ ಪತ್ರಕರ್ತರಿಗೆ ಮತ್ತು ಪತ್ರಿಕೆಗಳಿಗೆ ವಿಶೇಷ ವಾರ್ಷಿಕ ಪ್ರಶಸ್ತಿಯನ್ನು ಕೊಡುತ್ತೆ. ಈ ವರ್ಷ ನಮ್ಮ ಗಂಗಾವತಿಯ ಹೆಮ್ಮೆ, ನಮ್ಮ ಜಿಲ್ಲೆಯ ಹೆಮ್ಮೆ, ಗಂಗಾವತಿಯಲ್ಲಿ ಕಳೆದ ನಲವತ್ತೆಂಟು ವರ್ಷಗಳಿಂದ ಪತ್ರಿಕೆಯನ್ನು ನಡೆಸಿ ನೋವು ನಲಿವು ಕಷ್ಟ ಸುಖಗಳನ್ನು ಅನುಭವಿಸಿರ್ತಕ್ಕಂಥ ಪಟೇಲ್ ಫ್ಯಾಮಿಲಿ, ನಮ್ಮ ಎಸ್ ಎಂ ಪಟೇಲ್ ಅವರ ಸಹೋದರ ಶೇಖ್ ದೌಲತ್ ಸಾಹೇಬರು ಗಂಗಾವತಿಯಲ್ಲಿ ಸುವರ್ಣಗಿರಿ ಪತ್ರಿಕೆ ಸುವರ್ಣಗಿರಿ ಪತ್ರಿಕೆಯನ್ನು ಆರಂಭ ಮಾಡಿ ನಲವತ್ತೆಂಟು ವರ್ಷಗಳ ಸತತ ನಡೆಸಿದ್ದಾರೆ. ಅವರಿಗೆ ಕರ್ನಾಟಕ ಸರ್ಕಾರ ವಾರ್ತಾ ಇಲಾಖೆ ಮಾಧ್ಯಮ ಅಕಾಡೆಮಿ ಮುಖಾಂತರ ಪ್ರಜಾ ಸಂದೇಶ ದತ್ತಿನಿಧಿಗಾಗಿ ಈ ವರ್ಷ ಒಂದು ವಿಶೇಷ ಅವಾರ್ಡನ್ನು ಕೊಟ್ಟಿದ್ದಾರೆ. ಮುಂಬರುವ ದಿನಗಳಲ್ಲಿ ಮಾರ್ಚ್ನಲ್ಲಿ ಅವರಿಗೆ ಬೆಂಗಳೂರಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮ ಸಿದ್ದರಾಮಯ್ಯನವರು ಈ ದತ್ತಿ ಪ್ರಶಸ್ತಿಯ ಪ್ರದಾನ ಮಾಡಲಿದ್ದಾರೆ. ನಮಗೆಲ್ಲರಿಗೂ ಹೆಮ್ಮೆ, ಯಾಕಂದರೆ ಪರಶುರಾಮ್ ಸ್ಟುಡಿಯೋದಲ್ಲಿ ಸೇರಿ ನಾವೆಲ್ಲರೂ ಇಲ್ಲಿ ಹಾಡ್ತೀವಿ, ಎಲ್ಲ ವಿಚಾರಗಳನ್ನು ಮಾಡ್ತೀವಿ. ಅದರಂತೆ ನಮ್ಮೆಲ್ಲ ಸಂಗೀತ ಸ್ವರಾಂಜಲಿಯ ಕಲಾ ತಂಡದವರು ಅವರಿಗೆ ಸನ್ಮಾನ ಮಾಡಬೇಕು, ಅವ್ರ ಸಾಧನೆಯನ್ನು ಗುರುತಿಸಬೇಕು. ಇನ್ನು ಮುಂದೆ ಸಹ ಅತ್ಯಂತ ಒಳ್ಳೊಳ್ಳೆ ವರದಿಗಳನ್ನು ಬರೆಯುವ ಮುಖಾಂತರ ಗಂಗಾವತಿಗೆ, ನಮ್ಮ ಜಿಲ್ಲೆಗೆ ಒಳ್ಳೆಯದನ್ನು ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡು ಇವತ್ತು ಸುವರ್ಣಗಿರಿಯ ಕನ್ನಡ ದಿನಪತ್ರಿಕೆಯ ಸಂಪಾದಕ ಸಂಪಾದಕರಾಗಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಎಸ್ ಎಂ ಪಟೇಲ್ ಅವರಿಗೆ ಆರ್ಥಿಕವಾಗಿ ಸನ್ಮಾನಿಸುವ ಮೂಲಕ ಇನ್ನಷ್ಟು ಜವಾಬ್ದಾರಿನ ನಾವೆಲ್ಲ ಹೆಚ್ಚು ಮಾಡ್ತಾ ಇದ್ದೀವಿ. ಈಗ ಸನ್ಮಾನ ಕಾರ್ಯಕ್ರಮ ಜರುಗುತ್ತೆ. ಬನ್ನಿ, ಮುಂದೆ ನೀವು ಬರ್ರಿ.
ಕಲಾಂಜಲಿಯಲ್ಲಿ ಸರಿಗಮಪ ಪರಶುರಾಮ್ ದೇವರ ಮನೆ ಇವರ ಸ್ಟುಡಿಯೋದಲ್ಲಿ ಇವತ್ತಿನ ಸಂಜೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನನ್ನ ತಡ ತಡ ಆಗಿ ಬಂದಕ್ಕೆ ನಾನು ತಮ್ಮಲ್ಲಿ ದಯವಿಟ್ಟು ನಾನು ಕ್ಷಮೆ ಕೇಳ್ತೀನಿ. ನನ್ನ ಮೂಲತಃ ಹುಟ್ಟಿದವರು ಕನಕಗಿರಿ, ಕನಕಗಿರಿ ಹುಟ್ಟಿದವರು ಸುವರ್ಣಗಿರಿ ಅಂತ ದಿನಪತ್ರಿಕೆ. ನನ್ನ ತಂದೆಯ ಸಮನಾದಂಥ ಶೇಖ್ ದೌಲತ್ ಪಟೇಲ್ ಅವರು ಆ ಪತ್ರಿಕೆಯನ್ನು ಸ್ಥಾಪನೆ ಮಾಡಿದರು. ಸಂಸ್ಥಾಪಕ ಆ ಪತ್ರಿಕೆಯ ಫೌಂಡರ್ ಶೇಖ್ ದೌಲತ್ ಪಟೇಲ್. ವಾರಪತ್ರಿಕೆಯಾಗಿ ಈ ಸುಮಾರು ಮೂರು ನಾಲ್ಕು ಜಿಲ್ಲೆಗಳಲ್ಲಿ ಪತ್ರಿಕೆ ಬರ್ತಾ ಹೋಯಿತು. ಆಗ ಈ ಎಲೆಕ್ಟ್ರಾನಿಕ್ ಕಂಪ್ಯೂಟರ್ ಇದ್ದಿಲ್ಲ. ಆಗ ಲೆಟರ್ ಪ್ರೆಸ್ನಲ್ಲಿ ಅಚ್ಚುಮಳೆಯಲ್ಲಿ ಪತ್ರಿಕೆಯನ್ನು ನಾವು ಜನರಿಗೆ ತಲುಪಿಸ್ತಿದ್ವಿ, ಓದುಗರಿಗೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ನಮ್ಮ ಅಣ್ಣವರತ್ತು ನಾವತ್ತು ಆ ಪತ್ರಿಕೆಯನ್ನು ನಡ್ಸ್ಕೊಂಡು ಬರ್ಬೇಕಂದ್ರೆ ಬಹಳ ಕಷ್ಟದಿಂದ ಆ ಪತ್ರಿಕೆ ನಡ್ಸ್ಕೊಂಡು ಬಂದೀವಿ. ಸುವರ್ಣಗಿರಿ ಅಂದರೆ ಬಂಗಾರದ ಬೆಟ್ಟ, ಕನಕಾಚಲಪತಿ ಲಕ್ಷ್ಮೀ ನರಸಿಂಹ ಆ ಸಂಸ್ಥಾನದಲ್ಲಿ ನಾವು ಹುಟ್ಟಿರುವಂಥವ್ರು. ಆ ಪತ್ರಿಕೆ ಇಲ್ಲಿವರೆಗೂ ಆ ನಮ್ಮ ಬ್ರದರ್ ಅವರು ತೀರ್ಕೊಂಡಾಗ ಆ ಜವಾಬ್ದಾರಿ ನನಗೆ ಬಂತು. ನಾನು ನನ್ನ ತಮ್ಮನ್ನು ಕರ್ಕೊಂಡು, ನಮ್ಮ ಸಿಬ್ಬಂದಿಯವರು ಕರ್ಕೊಂಡು ನಾನು ಆ ಪತ್ರಿಕೆಯನ್ನು ದಿನಪತ್ರಿಕೆಯನ್ನಾಗಿ ಮಾಡಿ ಭಾರತದ ನೋಂದಣಿ ಇಲಾಖೆಯಲ್ಲಿ ಆರ್ ಎನ್ ಎ ಮಾಡಿಸಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಮಾಧ್ಯಮ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿದೆ. ಆ ಮಾಡಿದ ನಂತರ ಅಲ್ಲಿಂದ ಇಲ್ಲಿವರೆಗೂ ನನ್ನ ಸಹೋದರಿಗಾತು ಯಾರು ಪತ್ರಕರ್ತರು ಗುರುತಿಸಿಲ್ಲ, ಹಿರಿಯ ಪತ್ರಕರ್ತರು ಕೂಡ ಬಂದಿಲ್ಲ. ಅವ್ರು ತೀರ್ಕೊಂಡಾಗ ಅವ್ರಿಗೆ ಅಂತ್ಯ ಸಂಸ್ಕಾರಕ್ಕೆ ಬಂದರು ಯಾರು ಶ್ರದ್ಧಾಂಜಲಿ ಕೂಡ ನಮ್ಮ ಪತ್ರಕರ್ತರು ಮಾಡಲಿಲ್ಲ. ಅದು ಒಂದು ನಮಗೆ ದುಃಖ. ಆದರೆ ಇವತ್ತಿನ ಸಂದರ್ಭದಲ್ಲಿ ನನ್ನ ಕುಟುಂಬಕ್ಕೆ ಸಮೀಪ ಆದಂಥ ನಿಂಗಜ್ಜ ನಿಂಗಜ್ಜ ನಮಗೆ ಸುಮಾರು ಹದಿನೈದು ವರ್ಷ, ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷನ ಆಗಿರ್ಬೋದು ಮೋಸ್ಟ್ಲಿ. ಅವ್ರು ಸಿ ಬಿ ಎಸ್ಲಿಂದ ಬಂದಾಗಲಿಂದ ನಮ್ಗೆ ಅವ್ರ ಪರಿಚಯ ಆಯಿತು. ಅಂದಿನಿಂದ ನಾವು ಒಂದು ಕುಟುಂಬಕ್ಕೆ ಸೀಮಿತವಾಗಿ ನಾವು ಅವರು ಅವ್ರ ಫ್ಯಾಮಿಲಿ ಅದಾನ. ಈಗ ನನ್ನ ಮಗ ಹುಟ್ಟಿದಾಗ ಅವರು ನನ್ನ ಇವ್ರ ತಾಯಿಗೆ ಹಾಲು ಬರಲಿಲ್ಲ, ಅವರು ಮಿಸ್ಸಸ್ ಆಸ್ಪತ್ರೆದಾಗ ಇದು ಮಾಡಿದ ಅಂತ ನಮ್ಮದು ಅವ್ರದ್ದು ನಮ್ಮದು ಬಾಂಧವ್ಯ. ಕೆಲವು ಸಂದರ್ಭದಲ್ಲಿ ನಾವು ಯಾವುದೇ ಇದರಲ್ಲಿ ನಾವು ಸ್ವಲ್ಪ ಇದಾಗಿ ದೂರ ಆಗಿರ್ತೀವಿ. ಆ ಪತ್ರಿಕೆ ಇವತ್ತು ನನಗೆ ಇದು ಸನ್ಮಾನ ಮಾಡ್ಬೇಕಂದ್ರೆ ಆ ಪತ್ರಿಕೆ ಸನ್ಮಾನ ನನಗಲ್ಲ, ಇವತ್ತು ನನ್ನ ಅಣ್ಣ ಸ್ವರ್ಗದಲ್ಲಿದ್ದಾನೆ, ಆ ಅಣ್ಣಗನ್ನ ಇದು ಸಮರ್ಪಣೆ ಆಗ್ಬೇಕಂತೇಳಿ ನಾನು ಹೇಳ್ತೀನಿ.
ಆಮೇಲೆ ಇವತ್ತು ಈ ಪತ್ರಿಕೆಗೆ ಇದು ಆಂದೋಲನ ದತ್ತಿ ಪ್ರಶಸ್ತಿ ಕರ್ನಾಟಕ ಮಾಧ್ಯಮ ಅಕಾಡೆಮಿಯಲ್ಲಿ ಹದಿನೆಂಟು ಸದಸ್ಯರ ಅಧ್ಯಕ್ಷರು ಸೇರಿ ಹದಿನೆಂಟು ಜನ ಸದಸ್ಯರಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ನಿಂಗಜ್ಜವರು ಅವರು ಕೂಡ ಒಂದು ಸದಸ್ಯರು. ಆ ಒಂದು ಸಭೆ ಪ್ರತಿ ತಿಂಗಳ ಸಭೆ ಆಗ್ತತೆ, ಒಬ್ಬರ ತಿಂಗಳಾಗುತ್ತೋ ಏನೋ ಆರು ತಿಂಗಳು ಮೂರು ತಿಂಗಳು ಆಗುತ್ತೋ, ಒಟ್ಟು ವರ್ಷ ವರ್ಷ ಸಭೆ ಆಗ್ತಾ ಆ ಸಭೆಯಲ್ಲಿ ಚರ್ಚೆ ನಡೀತಂತೆ. ಅಲ್ಲಿ ಏನಪ್ಪ ಅಂದರೆ ಈ ಬೇರೆ ಜಿಲ್ಲೆದವ್ರಿಗೆ ಈ ದತ್ತಿ ಆಂದೋಲನ ಪ್ರಶಸ್ತಿ ಕೊಡ್ಬೇಕಂತ ಹೇಳಿದರು. ಆದರೆ ನಿಂಗಜ್ಜವರು ಹಠ ಮಾಡಿ ಇಲ್ಲ, ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಅದು ಕನಕಗಿರಿಯಲ್ಲಿ ಸುಮಾರು ಅವ್ರ ಅಣ್ಣವರು ಬಹಳ ವರ್ಷದಿಂದ ಪತ್ರಿಕೆ ನಲವತ್ತೆಂಟು ವರ್ಷದಿಂದ ಅವ್ರು ಪತ್ರಿಕೆ ನಡೆಸ್ಕೊಂಬಂದಾರ.
ನಲವತ್ತು ನಲವತ್ತೆಂಟು ವರ್ಷ.
ನಾವು ಅದನ್ನು ಇದಾಗತ್ತೆ ಅವರಿಗೆ ನಾವು ಇದನ್ನೇ ಮಾಡ್ಬೇಕಂತ ಅವರು ಹಠ ಹಿಡಿದ ನಿಂಗಜ್ಜವರು ಇವತ್ತು ಆ ಪತ್ರಿಕೆಗೆ, ನನಗಲ್ಲ ಆ ಪತ್ರಿಕೆಗೆ ನಮ್ಮ ಅಣ್ಣ ಮಾಡಿದಂಥ ಆ ಪತ್ರಿಕೆ ಇವತ್ತು ಅವ್ರು ಮಾಡಿದಾರೆ. ಅದಕ್ಕೇನಪ್ಪ ಅಂದರೆ ಈ ಸಂಗೀತ ಸ್ವರಾಂಜಲಿಯಲ್ಲಿ ನಮ್ಮಲ್ಲಿ ನಮ್ಮ ಮೇಲೆ ಇರ್ತಕ್ಕಂಥ ಅಭಿಮಾನ ನಾನು ಯಾವತ್ತೂ ಚಿರಋಣಿ, ನಿಮ್ಮನ್ನೆಲ್ಲ ನಾನು ಮರೆಯಂಗಿಲ್ಲ. ಈ ನಿಮ್ಮೆಲ್ಲರ ಸಹಾಯ ಸಹಕಾರ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಪತ್ರಿಕೆಗೆ, ನನ್ನ ಕುಟುಂಬಕ್ಕೆ, ಅದೇ ಮೊದಲನೇದಾಗಿ ನಮ್ಮ ನಿಂಗಜ್ಜರಿಗೂ ಕೂಡ ಆಶೀರ್ವಾದ ಅವ್ರ ಕುಟುಂಬಕ್ಕೆ ನಮ್ಮಿರತ್ತು. ನಾವೆಲ್ಲರೂ ಒಂದೇ ಕುಟುಂಬದವರು. ಇವತ್ತಿನ ದಿನ ನಮ್ಮ ಇವು ನಮ್ಮ ಪರಶುರಾಮ ದೇವರ ಮನೆ ಸ್ಟುಡಿಯೋದಲ್ಲಿ ಮಾಡಿ ಭಾಳ ಸಂತೋಷ. ನಾನು ಕೂಡ ಈ ಕರೋಕೆಯಲ್ಲಿ ನಾನು ಒಬ್ಬ ಹಾಡುಗಾರನೇ, ನಾನಂಥ ದೊಡ್ಡ ಹಾಡುಗಾರಲ್ಲ. ಇವತ್ತು ನೀವೆಲ್ಲರ ಅಭಿಮಾನದಿಂದ ಪ್ರೀತಿಯಿಂದ ಮಾಡಿರಿ. ಇದು ಸನ್ಮಾನ ಇದೆಲ್ಲ ನಮ್ಮ ಅಣ್ಣನಿಗೆ, ಈ ಎಲ್ಲ ಕನ್ನಡ ನಾಡಿನ ಎಲ್ಲ ಸಮಸ್ತ ಜನರಿಗೆ ಸಮರ್ಪಣೆ ಮಾಡ್ತೇನೆ ನಾನು ಆ ಪುಸ್ತಕನ. ತಮ್ಮೆಲ್ಲರಿಗೂ ನಾನು ಮಾತಿನಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇಲ್ಲ ಅಂತ ಕೇಳ್ಕೊತೇನೆ. ನಮಸ್ಕಾರ.
ನಮ್ಮ ಆತ್ಮೀಯರಾದ ಎಸ್ ಎಂ ಪಟೇಲ ಪಟೇಲ ಇವರಿಗೆ ಸುವರ್ಣಗಿರಿ ಪತ್ರಿಕೆ ನಡೆಸೋದರಿಂದ ಇವರಿಗೆ ಮಾಧ್ಯಮ ಅಕಾಡೆಮಿಯಿಂದ ಪ್ರಶಸ್ತಿಯನ್ನು ಕೊಡಮಾಡಲಾಗಿದೆ. ಅದು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಎಷ್ಟು ಜನ ಒಬ್ಬರಿಗೆ
ಹಾಂ.
ಒಬ್ಬರಿಗೆ ಕೊಡಲ್ಪಟ್ಟಿದೆ. ನನ್ನ ಎರಡು ಮಾತುಗಳನ್ನು.
ಸುವರ್ಣಗಿರಿ ಸಂಸ್ಥಾಪಕರು ಆದ ಎಸ್ ಎಂ ಪಟೇಲ್ ಸಾಹೇಬ್ರವರಿಗೆ ಈ ಅವಾರ್ಡ್ ಸಿಕ್ಕಿದ್ದಕ್ಕೆ ತುಂಬ ತುಂಬ ನಮಗೆ ಸಂತೋಷದ ದಿನ. ಇದೇ ರೀತಿ ಅವರಿಗೆ ಅವಾರ್ಡ್ ಮೇಲೆ ಅವಾರ್ಡು ಮುಡಿಗೇರಿಸಿಕೊಂಡು ಒಂದು ಅತ್ಯುನ್ನತಕ್ಕೆ ಸ್ಥಾನಕ್ಕೆ ಏರಲಿ ಅಂತ ಆಶಿಸುತ್ತಾ ನಾನು ಎರಡು ಮಾತನ್ನು.
ನಮ್ಮ ಆತ್ಮೀಯ ಬಂಧುಗಳಾದ ನಮ್ಮ ಸುವರ್ಣಗಿರಿ ಅಭಿ ಪಾಟೀಲ್ ಇವರಿಗೆ ಕರ್ನ ಕರ್ನಾ ಕಲ್ಯಾಣ ಕರ್ನಾಟಕದಿಂದ ಅಕಾಡೆಮಿ ದತ್ತ ಪ್ರಶಸ್ತಿ ಸಿಕ್ಕಿದ್ದಕ್ಕೆ ಭಾಳ ಸಂತೋಷ ಆಯಿತು. ಸಂಗೀತ ಸರ್ವಾಂಜನ ಹವ್ಯಾಸ ಕಲಾವಿದರಿಗೆ ಎಲ್ಲರ ಪರವಾಗಿ ಅವರಿಗೇನು ಅಭಿನಂದನೆ ಸಲ್ಲಿಸ್ತೇವೆ. ಮತ್ತು ಮುಂದಿನ ದಿನಗಳಲ್ಲಿ ಇವತ್ತು ರಾಜ್ಯ ಮಟ್ಟ ಆಗಲಿ ರಾಷ್ಟ್ರ ಮಟ್ಟವರೆಗೆ ಸಿಗಬೇಕಂತ ಇವತ್ತಿಗೆ ಅದು ನನ್ನ ಆಸೆ.
ಪ್ರತಿಯೊಬ್ಬರಿಗೆ ಏನು ರೀ ಅದು ಯಾರಿಗೆ ಹೇಳ್ತಾ ನಾನು ಅಭಿನಂದನೆ ಮುಗಿಸಿದ್ದೇನೆ.
ಸುವರ್ಣಗಿರಿ ಪತ್ರಿಕೆಗೆ ನಮ್ಮ ಎಸ್ ಎಲ್ ಪ ಪಟೇಲ್ ಅವರಿಗೆ ಕಲ್ಯಾಣ ಕರ್ನಾಟಕದಿಂದ ಮಾಧ್ಯಮ ಅಕಾಡೆಮಿಯಿಂದ ಪ್ರಶಸ್ತಿ ಬಂದಿರೋದು ನಮ್ಮೆಲ್ಲರಿಗೂ ಸಂತೋಷವಾದ ವಿಷಯ. ಈ ಒಂದು ಸಂದರ್ಭದಲ್ಲಿ ಸಂಗೀತ ಸ್ವರಂಜಲ ನಮ್ಮೆಲ್ಲ ಹವ್ಯಾಸಿ ಕಲಾವಿದರು ಅವರಿಗೆ ಸನ್ಮಾನ ಮಾಡೋದ್ರ ಮುಖಾಂತರ ಅವರ ಒಂದು ಪತ್ರಿಕೋದ್ಯಮಕ್ಕೆ ಇನ್ನಷ್ಟು ಅವರಿಗೆ ಜವಾಬ್ದಾರಿಯನ್ನು ಹೆಚ್ಚಿಗೆ ಮಾಡಿದ್ದೇವೆ. ಇನ್ನೊಂದು ವಿಷಯ ಏನಂದರೆ, ಅವ್ರಿಗೆ ನಲವತ್ತೆಂಟು ವರ್ಷ ಆಯ್ತು ಅಂತ ನಮ್ಮ ಲಿಂಗಾಚಾರ್ಯ ಹೇಳೋದು. ಐವತ್ತು ವರ್ಷ ಪೂರ್ಣ ಆಗೋದ್ರೊಳಗಾಗಿ ಅವರಿಗೆ ರಾಷ್ಟ್ರ ಪ್ರಶಸ್ತಿನೂ ಸಿಗಲಿ ಈ ಒಂದು ಉದ್ಯಮದಲ್ಲಿ ಅಂತ ಹೇಳಂತ ನಾವೆಲ್ಲ ಆಶಿಸ್ತೇವೆ.
ಸರ್
ಸುವರ್ಣಗಿರಿ ಪತ್ರಿಕೆಯನ್ನು ನಾನು ಚಿಕ್ಕ ಹುಡುಗ ಇದ್ದಾಗಲಿಂದ ಕೂಡ ನಾನು ನೋಡ್ಕೊಂತ ಬಂದಿದ್ದೀನಿ. ಭಾಳ ಅತ್ಯುನ್ನತವಾದಂಥ ವಿಷಯಗಳಲ್ಲಿ ಅದರಲ್ಲಿ ಬರ್ತಾಯಿದ್ವು, ಅದು ಕೂಡ ನಾನು ನೋಡಿದ್ದೀನಿ. ನಮ್ಮ ಎಸ್ ಎಂ ಪಾಟೀಲ್ ಸಾಹೇಬರಿಗೆ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಒಂದು ದತ್ತಿ ಇದು ಪ್ರಶಸ್ತಿ ಸಿಕ್ಕಿರೋದಕ್ಕೋಸ್ಕರ ನಮ್ಮ ಸಂಗೀತ ಸ್ವರಾಂಜಲಿ ತಂಡದಿಂದ ಅವರಿಗೆ ಶುಭ ಕೋರ್ತೇನೆ. ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಅತಿ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತ ನಾವು ಆಶಿಸುತ್ತಾ ಅವರಿಗೆ ಶುಭ ಕೋರ್ತೇನೆ.
ಸುವರ್ಣಗಿರಿ ದಿನಪತ್ರಿಕೆಯಾದ ಮಾಲೀಕರಾದ ಪಟೇಲಣ್ಣವರಿಗೆ ಪ್ರಶಸ್ತಿ ಸಿಕ್ಕಿರುವುದು ತುಂಬ ಸಂತೋಷದ ವಿಷಯ. ನಮ್ಮ ಹವ್ಯಾಸಿ ಕಲಾವಿದರಿಂದ, ಸಂಗೀತ ಸ್ವರಾಂಜಲಿ ತಂಡದಿಂದ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಧನ್ಯವಾದ.
ಗಿರಿಜನ.